ನಮಸ್ಕಾರ ಸ್ನೇಹಿತರೆ, welcome to Kalyan Bhandari YouTube channel. ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಅಂಗಗಳು ಬಹಳ ಮುಖ್ಯ. ಅವು ಆರೋಗ್ಯವಾಗಿ ಇದ್ದರೆ ಮಾತ್ರ ನಮ್ಮ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ಯಾವುದೇ ಒಂದು ಅಂಗ ಅನಾರೋಗ್ಯದಿಂದ ಬಳಲಿದರೆ ಅದು ಅನೇಕ ರೀತಿಯ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ ಅಂತ ಹೇಳಬಹುದು. ಸ್ನೇಹಿತರೆ, ನಮ್ಮ ದೇಹದಲ್ಲಿ ಎರಡು ಕಿಡ್ನಿಗಳ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಇಷ್ಟು ಮಾಡಿ ಸಾಕು. ಅದು ಏನಂದ್ರೆ, ಈ 8 ನಿಯಮಗಳನ್ನು ಪಾಲಿಸಿಕೊಂಡು ಹೋದ್ರೆ ಆಗ ಖಂಡಿತವಾಗಿಯೂ ಕಿಡ್ನಿಯ ಸಮಸ್ಯೆ ಇರುವುದಿಲ್ಲ ಅಂತ ಹೇಳಬಹುದು. ಕಿಡ್ನಿಯು ದೇಹವನ್ನು ಶುದ್ಧೀಕರಿಸಿ ರಕ್ತವನ್ನು ವಿಷಕಾರಿ ಅಂಶದಿಂದ ಹೊರಗಿಡುವಂತ ಬಹು ಮುಖ್ಯವಾದ ಅಂಗ ಅಂತ ಹೇಳಬಹುದು. ಇದು ಮೂತ್ರದ ಮೂಲಕ ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕುವುದು. ಕಿಡ್ನಿಯು ಸರಿಯಾಗಿ ಕೆಲಸ ಮಾಡಿದರೆ ಆಗ ನಮ್ಮ ದೇಹದ ಆರೋಗ್ಯ ಕೂಡ ಉತ್ತಮವಾಗಿ ಇರುತ್ತದೆ. ಕಿಡ್ನಿಯು ಒಂದು ವೇಳೆ ಸರಿಯಾಗಿ ಕೆಲಸ ಮಾಡದೆ ಹೋದರೆ ಆಗ ನಾನಾ ರೀತಿಯ ಸಮಸ್ಯೆಗಳು ಕಾಡಬಹುದು. ಕಿಡ್ನಿ ಸಮಸ್ಯೆಯನ್ನು ದೂರ ಮಾಡಲು ಹಲವಾರು ವಿಧಾನಗಳು ಇವೆ. ಆದ್ರೆ ಸ್ನೇಹಿತರೆ, ಈ 8 ವಿಧಾನಗಳನ್ನು ಬಳಸಿಕೊಂಡ್ರೆ ಆಗ ಖಂಡಿತವಾಗಿ ಕಿಡ್ನಿ ಸಮಸ್ಯೆಯಿಂದ ದೂರ ಇರಬಹುದು ಅಂತ ಹೇಳಬಹುದು. ಕಿಡ್ನಿ ಸಮಸ್ಯೆಯಿಂದ ದೂರ ಉಳಿಯಲು ಪಾಲಿಸಬೇಕಾದ ಆ 8 ವಿಧಾನಗಳು ಯಾವುವು? ಬನ್ನಿ ನೋಡೋಣ. ಮೊದಲನೇದಾಗಿ ನಿಯಮಿತ ವ್ಯಾಯಾಮ, ಎಕ್ಸರ್ಸೈಸ್. ಸ್ನೇಹಿತರೆ, ಇಂದು ನಮ್ಮ ಜೀವನ ಶೈಲಿ ಎಷ್ಟೊಂದು ಜಂಜಾಟಗಳಿಂದ ಕೂಡಿದಂತ ನಮ್ಮೆಲ್ಲರಿಗೂ ತಿಳಿದೇ ಇದೆ. ಇದರಿಂದ ಅನೇಕ ಹಲವು ರೀತಿಯ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುವಂತ ಒಂದು ಜೀವನ ಶೈಲಿ ನಮ್ದಾಗಿದೆ. ಹೀಗಾಗಿ ನಿತ್ಯವೂ ಸರಿಯಾಗಿ ವ್ಯಾಯಾಮ ಮಾಡಿದರೆ ಆಗ ಖಂಡಿತವಾಗಿಯೂ ಹೃದಯದ ರಕ್ತನಾಳದ ಆರೋಗ್ಯ ಕಾಪಾಡಿಕೊಂಡು kidney ಸಮಸ್ಯೆಯನ್ನು ದೂರ ಮಾಡಬಹುದು. ಎರಡನೇದಾಗಿ ಒಳ್ಳೆಯ ಆಹಾರ. ಸ್ನೇಹಿತರೆ, ನಾವು ತಿನ್ನುವ ಆಹಾರದ ಮೇಲೆ ನಮ್ಮ ಆರೋಗ್ಯ ಮತ್ತು ಅನಾರೋಗ್ಯ ನಿರ್ಧಾರವಾಗುತ್ತದೆ. ಮತ್ತು ಏನ್ ತಿನ್ನಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಕಡಿಮೆ ಉಪ್ಪು ಮತ್ತು ಕಡಿಮೆ ಕೊಬ್ಬು ಇರುವ ಪೋಷಕಾಂಶಗಳು ಇರುವಂತಹ ಆಹಾರ ಸೇವನೆ ಮಾಡಿದರೆ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು ಮತ್ತು ಅದು kidney ಆರೋಗ್ಯ ಕಾಪಾಡಲು ಕೂಡ ಸಹಕಾರಿಯಾಗುತ್ತದೆ. ಇಂಥ ಆಹಾರಗಳನ್ನು ಸೇವನೆ ಮಾಡಬೇಕು ಎಂದು ತಜ್ಞರು ಅಡ್ವೈಸ್ ಮಾಡುತ್ತಾರೆ ಸ್ನೇಹಿತರೆ. ಮೂರನೇದಾಗಿ ರಕ್ತದೊತ್ತಡ ಮತ್ತು ಮಧುಮೇಹ ಪರಿಸ್ಥಿತಿ. ಮುಖ್ಯವಾಗಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಕಿಡ್ನಿಯ ಕಾರ್ಯದ ಮೇಲೆ ಪರಿಣಾಮ ಬೀರುತ್ತವೆ. ಅದರಲ್ಲೂ ರಕ್ತದೊತ್ತಡ ಮತ್ತು ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಕಿಡ್ನಿಗೆ ಹಾನಿ ಉಂಟು ಮಾಡಬಹುದು. ಇದಕ್ಕಾಗಿ ನಿಯಮಿತವಾಗಿ ರಕ್ತದೊತ್ತಡ ಮತ್ತು ಮಧುಮೇಹವನ್ನು ಪರೀಕ್ಷೆ ಮಾಡಿಕೊಳ್ಳುತ್ತಿದ್ದರೆ ಒಳ್ಳೆಯದು. ದೇಹ ಹೈಡ್ರೇಟ್ ಆಗಿರಲಿ. ಸ್ನೇಹಿತರೆ, ಮೂತ್ರಕೋಶದ ಕಾರ್ಯವು ಸರಿಯಾಗಿ ಆಗಲು ದೇಹವನ್ನು ಹೈಡ್ರೇಟ್ ಆಗಿಡುವುದು ಅತಿ ಅಗತ್ಯ. ಇದಕ್ಕಾಗಿ ಒಳ್ಳೆಯ ಪ್ರಮಾಣದಲ್ಲಿ ಹೆಚ್ಚಿನ ಒಂದು ನೀರು ಕುಡಿಬೇಕು ಮತ್ತು ಅನೇಕ ರೀತಿಯ ಹಣ್ಣಿನ ಜ್ಯೂಸ್ಗಳನ್ನು ಸೇವಿಸುತ್ತಾ ಇರಬೇಕು. ಬೀಡಿ ಸಿಗರೇಟ್ ಸೇದುವುದು ಬಿಟ್ಟು ಬಿಡುವುದು. ಬೀಡಿ ಮತ್ತು ಸಿಗರೇಟ್ ಸೇದುವುದರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಕರ ಎನ್ನುವುದು ಪ್ರತಿಯೊಬ್ಬರಿಗೂ ತಿಳಿದಿರುವ ವಿಚಾರ. ಆದರೂ ಕೆಲವರು ಧೂಮಪಾನ ಮಾಡ್ತಾರೆ. ಬೀಡಿ ಮತ್ತು ಸಿಗರೇಟ್ ಸೇದುವುದರಿಂದ ಕಿಡ್ನಿಗೆ ಆಗುವ ಹಾನಿ ಬಹಳ ಹೆಚ್ಚು ಅಂತಾನೆ ಹೇಳ್ಬೋದು. ಹೀಗಾಗಿ ಬೀಡಿ ಮತ್ತು ಸಿಗರೇಟ್ ಸೇದುವುದನ್ನು ಬಿಟ್ಟು ಬಿಟ್ಟು ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಉತ್ತಮ. ನೋವು ನಿವಾರಕ ಅಥವಾ ಪೇನ್ ಕಿಲ್ಲರ್ ಮಾತ್ರೆಗಳನ್ನು ತೆಗೆದುಕೊಳ್ಳದೇ ಇರುವುದು. ನೋವು ನಿವಾರಕ ಔಷಧಿಗಳು ಕಿಡ್ನಿಗೆ ಹಾನಿ ಉಂಟು ಮಾಡಬಹುದು. ಹೀಗಾಗಿ ಕಿಡ್ನಿ ಆರೋಗ್ಯ ಕಾಪಾಡಲು ನೋವು ನಿವಾರಕ ಅಥವಾ ಪೇನ್ ಕಿಲ್ಲರ್ ಔಷಧಿಗಳನ್ನು ಸೇವನೆ ಮಾಡಿಕೊಳ್ಳದಿದ್ದರೆ ಬಹಳ ಒಳ್ಳೆಯದು. ಕಿಡ್ನಿ ಪರೀಕ್ಷೆ ಮಾಡಿಸುವುದು. ಆಗಾಗ ಕಿಡ್ನಿ ಪರೀಕ್ಷೆ ಮಾಡಿಸುತ್ತಿದ್ದರೆ ಆಗ ಕಿಡ್ನಿಯ ಸಮಸ್ಯೆಯನ್ನು ಆರಂಭದಲ್ಲಿ ಪತ್ತೆ ಹಚ್ಚಿ ಅದಕ್ಕೆ ಬೇಕಿರುವ ಚಿಕಿತ್ಸೆಗಳನ್ನು ಪಡೆಯಬಹುದು ಹಾಗೂ ಅದನ್ನು ಸರಿಯಾದ ರೀತಿಯಲ್ಲಿ ಯಶಸ್ವಿಯಾಗಿ ನಿರ್ವಹಿಸಲು ಸಹಾಯವಾಗುತ್ತದೆ. ಎಂಟನೆಯದು, ಥೆರಪಿ ಬಗ್ಗೆ ಎಚ್ಚರವಿರಲಿ. ಸ್ನೇಹಿತರೆ, ನೀವು ಕಿಡ್ನಿಗೆ ಯಾವುದೇ ರೀತಿಯ ಥೆರಪಿ ಮಾಡಿಸಿಕೊಳ್ಳುತ್ತಿದ್ದರೆ ಆಗ ಅದರ ಫಲಿತಾಂಶಗಳ ಬಗ್ಗೆ ಮೊದಲು ನೀವು ತಿಳಿದುಕೊಳ್ಳುವುದು ಅತಿ ಅಗತ್ಯ. ಕೆಲವೊಂದು ಬಾರಿ ಏನಾಗ್ತವೆ ಅಂದ್ರೆ ನಕಲಿ ಥೆರಪಿಗಳು ಕಿಡ್ನಿಯ ಕಾರ್ಯಕ್ಕೆ ಹಾನಿ ಉಂಟು ಮಾಡಬಹುದು. ಸ್ನೇಹಿತರೆ, ಈ 8 ವಿಧಾನಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಕಿಡ್ನಿಯ ಸಮಸ್ಯೆಗಳ ಜೊತೆ ನಮ್ಮ ದೇಹದ ಇತರ ಅಂಗಾಂಗಗಳನ್ನು ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಬಹುದೆಂದು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು Kalyan Bhandari YouTube channel subscribe ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಮಾತ್ರ ಮರೆಯಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.